ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಮ್ಮ ಕನ್ನಡ ಚಿತ್ರರಂಗದ ಎವರ್ಗ್ರೀನ್ ನಟ, ಚಾರ್ಮಿಂಗ್ ನಟ ಶ್ರೀಯುತ Ananth nag ಸರ್ ಅವರಿಗೆ Padmabhushan ಅವಾರ್ಡನ್ನು ಕೇಂದ್ರ ಸರ್ಕಾರ ಇದೇ ಜನವರಿ ಇಪ್ಪತ್ತೈದರಂದು ಘೋಷಣೆ ಮಾಡಿದೆ. ಶ್ರೀಯುತ Ananth nag ಸರ್ ಅವರು ಕನ್ನಡ ಚಿತ್ರರಂಗಕ್ಕೆ ಅಗಾಧವಾದ ಕೊಡುಗೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. Ananth nag ಸರ್ ಅವರು ಮೊದಲು ನಟಿಸಿದ ಚಿತ್ರದ ಹೆಸರು ಈ Sankalpa ಚಿತ್ರವು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಬಿಡುಗಡೆಯಾಯಿತು. Sankalpa ಚಿತ್ರವು ಪ್ರೊಫೆಸರ್ ನಂಜರಾಜ ಅರಸ್ ಅವರ ನಿರ್ದೇಶನದಲ್ಲಿ ಮೂಡಿಬಂದ ಚಿತ್ರ ಅಂತ ಹೇಳ್ಬೋದು. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ Shyam benagal ಅವರ ನಿರ್ದೇಶನದಲ್ಲಿ ಬಂದ ಹಿಂದಿ ಚಿತ್ರ Ankur, ಅದರಲ್ಲೂ ಕೂಡ Ananth nag ಸರ್ ಅವರು ತಮ್ಮ ಅಭಿನಯವನ್ನು ತೋರಿಸಿ ಹಿಂದಿ ಚಿತ್ರರಂಗದಲ್ಲೂ ಅಭಿನಯವನ್ನು ಮಾಡಿದ್ದಾರೆ. ಹೀಗೆ ಅವರು ಕನ್ನಡ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ, ಇಂಗ್ಲೀಷ್, ಮರಾಠಿ ಸುಮಾರು ಆರು ಭಾಷೆಗಳಲ್ಲಿ ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಕನ್ನಡ ಭಾಷೆಯಲ್ಲೇ ಕನ್ನಡ ಚಿತ್ರದಲ್ಲಿ ಇನ್ನೂರು ಚಿತ್ರಗಳಲ್ಲಿ ನಟಿಸಿದ್ದಾರೆ. Ananth nag ಸರ್ ಅವರು ಮೊದಲು ನಾಯಕ ನಟನಾಗಿ, ಖಳನಟನಾಗಿ, ಪೋಷಕ ನಟರಾಗಿ, ನಿರ್ಮಾಪಕರಾಗಿ ಹೀಗೆ ಅನೇಕ ಒಂದು ಕನ್ನಡ ಚಿತ್ರರಂಗದಲ್ಲಿ ಮೆಟ್ಟಿಲುಗಳನ್ನು ಏರುತ್ತಾ ಒಬ್ಬ ಉತ್ತಮ ನಾಯಕ ನಟನಾಗಿ, ಎವರ್ಗ್ರೀನ್ ನಟನಾಗಿ ಇಂದಿಗೂ ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ಮತ್ತು ಇವರು ನಟಿಸಿದ ಪ್ರಮುಖ ಚಿತ್ರಗಳೆಂದರೆ Bayaludari, Naa ninna bidalare. ಮತ್ತು ಇವರು Ananth nag ಮತ್ತು ಲಕ್ಷ್ಮಿಯವರ ಜೋಡಿ Benkiya bale ಆಗಲಿ ಉತ್ತಮ ಚಿತ್ರ ಅಂತಲೇ ಹೇಳ್ಬೋದು. ಮತ್ತು Ananth nag ಕಲ್ಪನಾ ಜೋಡಿಯಾಗಲಿ ಇವರ ಜೋಡಿ ಕೂಡ ಜನರನ್ನು ರಂಜಿಸ್ತಾ ಇತ್ತು. ಹಾಗಾಗಿ Ananth nag ಅವರ ಅಮೋಘ ಅಭಿನಯ, ಮನೋಜ್ಞ ಅಭಿನಯ ಯಾರೂ ಕೂಡ ಮರೆಯೋಕ್ಕೆ ಸಾಧ್ಯವಿಲ್ವೇನೋ. ನ್ಯಾಚುರಲ್ ಆ್ಯಕ್ಟರ್ ಅಂತ ಯಾರಾದರೂ ಇದ್ದರೆ ನಮ್ಮ Ananth nag ಸಾರನ್ನ ಕರಿಬೋದು. ಇವರ ಕನ್ನಡ ಚಿತ್ರರಂಗದ ಅನನ್ಯ ಸೇವೆಗಾಗಿ ಕರ್ನಾಟಕ ಸರ್ಕಾರದ ವತಿಯಿಂದ ಐದು ಬಾರಿ ರಾಜ್ಯ ಪ್ರಶಸ್ತಿ ಬಂದಿದೆ ಮತ್ತು ಆರು ಬಾರಿ ಫಿಲಮ್ಫೇರ್ ಅವಾರ್ಡ್ ಕೂಡ ಬಂದಿದೆ. ಇದರ ಜೊತೆಗೆ ರಾಜ್ಯೋತ್ಸವ ಪ್ರಶಸ್ತಿ, Padmabhushan ಪ್ರಶಸ್ತಿ ಬಂದಿದೆ. Ananth nag ಸರ್ ಅಂದರೆ ನಮಗೆ ಮೊದಲು ನೆನಪಾಗೋದು ಅವರು ಮಾಡಿದ ಪಾತ್ರಗಳು, ಲವರ್ ಬಾಯ್ ಪಾತ್ರಗಳು. ಆಗಿನ ಕಾಲದಲ್ಲಿ ಅವರು ನಿರ್ವಹಿಸಿದ ಪಾತ್ರಗಳು ಮತ್ತು ಅವರು ಮಾಡಿದ ಪಾತ್ರಗಳು ಸೂಪರ್ ಹಿಟ್ ಚಲನಚಿತ್ರಗಳ ರೂಪದಲ್ಲಿ ನಾವು ಕಾಣ್ಬೋದು.
Ananth nag ಸರ್ ಅವರು ಅಂದಿನ ಕಾಲದ ತಲೆಮಾರುಗಳ ಸಹ ಕಲಾವಿದರ ಸಹ ನಟರ ಜೊತೆಯಿಂದ ಇಂದಿನ ಕಾಲದವರೆಗಿನ ಎಲ್ಲ ನಟರ ಜೊತೆ ಅಭಿನಯವನ್ನು ಮಾಡಿದ್ದಾರೆ. ಉದಾಹರಣೆಗೆ ಪುನೀತ್ ರಾಜ್ಕುಮಾರ್ ಸರ್, ವಸಿಷ್ಠ ಸಿಂಹ ಅವರು, ರಕ್ಷಿತ್ ಶೆಟ್ಟಿ, ಹೀಗೆ ಅನೇಕ ತಲೆಮಾರುಗಳ ನಾಯಕರ ಜೊತೆ ನಟನೆಯನ್ನು ಮಾಡಿದ್ದಾರೆ. ಶಂಕರ್ ನಾಗ್ ಸರ್ ಅವರು ಇವರ ಕಿರಿಯ ಸಹೋದರ. ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರ ಇವರ ಒಂದು ಸಾಧನೆಯನ್ನು ಗುರುತಿಸಿ Padmabhushan ಗೌರವವನ್ನು ನೀಡಿ ಸತ್ಕರಿಸಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊತೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.